ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಕಲ್ಪನಾ. ಏನಿದೆ ಈ ಕ್ಷಣದ Speednews ನೋಡೋಣ ಬನ್ನಿ. ಭಾರತದಲ್ಲಿ ಸೋಮವಾರ 13,596 ಕೊರೋನಾ ಪ್ರಕರಣಗಳು ದೃಢಪಟ್ಟಿದ್ದು, ಇದೇ ಅವಧಿಯಲ್ಲಿ 166 ಮಂದಿ ಮೃತಪಟ್ಟಿದ್ದಾರೆಂದು ತಿಳಿದು ಬಂದಿದೆ. ರವಿವಾರದ ಅಂಕಿ ಸಂಖ್ಯೆಯೊಂದಿಗೆ ದೇಶದಲ್ಲಿ ಒಟ್ಟು ಸೋಂಕಿತರ ಸಂಖ್ಯೆ 3,40,81,315ಕ್ಕೆ ತಲುಪಿದ್ದು, ಸಾವಿನ ಸಂಖ್ಯೆ 4,52,290ಕ್ಕೆ ಏರಿಕೆಯಾಗಿದೆ ಎಂದು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಮಾಹಿತಿ ನೀಡಿದೆ. ಕೊರೋನಾ ಕಾರಣದಿಂದ ನಿಲ್ಲಿಸಲಾಗಿದ್ದ ಪ್ರಾಥಮಿಕ ಶಾಲೆಯನ್ನ ಅಕ್ಟೋಬರ್ 21ರಿಂದ ಆರಂಭಿಸಲು ಶಿಕ್ಷಣ ಇಲಾಖೆ ನಿರ್ಧರಿಸಿದ್ದು, ಈ ಬಗ್ಗೆ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಮಾಹಿತಿ ನೀಡಿದ್ದಾರೆ. ಸೋಮವಾರ ಮಧ್ಯಾಹ್ನದ ಬಳಿಕ ಈ ಬಗ್ಗೆ ಅಧಿಕೃತ ನಿರ್ಧಾರ ಮಾಡಲಾಗುವುದು. ತಾಂತ್ರಿಕ ಸಲಹಾ ಸಮಿತಿ ಸಲಹೆ ಈಗಾಗಲೇ ವರದಿ ಕೊಟ್ಟಿದೆ. ಎಲ್ಲವನ್ನ ವಿಮರ್ಶೆ ಮಾಡಿ ಸಂಜೆಯೊಳಗಾಗಿ ನಿರ್ಧಾರ ಪ್ರಕಟ ಮಾಡಲಾಗುವುದು ಎಂದಿದ್ದಾರೆ. ರಾಜ್ಯದ ಕರಾವಳಿ ಜಿಲ್ಲೆಗಳಲ್ಲಿ ಅಕ್ಟೋಬರ್ 22ರವರೆಗೂ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಸೋಮವಾರ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಹಾಸನ, ಶಿವಮೊಗ್ಗ, ಚಿಕ್ಕಮಗಳೂರು, ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೀದರ್, ಕೊಪ್ಪಳ, ರಾಯಚೂರು, ಕಲಬುರಗಿ, ವಿಜಯಪುರ, ಧಾರವಾಡ, ಗದಗ, ರಾಮನಗರದಲ್ಲಿ ಮಳೆಯಾಗಲಿದ್ದು, ಈ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ 102 ಕೋಟಿ ಡೋಸ್ ಕೋವಿಡ್ ಲಸಿಕೆ ವಿತರಿಸಲಾಗಿದೆ ಎಂದು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಸೋಮವಾರ ಹೇಳಿದೆ. ಇವರೆಗೆ ಕೇಂದ್ರವು ರಾಜ್ಯಗಳಿಗೆ 102 ಕೋಟಿ ಪ್ರಮಾಣದಷ್ಟು ಲಸಿಕೆ ಪೂರೈಸಿದ್ದು, ಪ್ರಸ್ತುತ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಬಳಕೆಯಾಗದ ಒಟ್ಟು 10,72,90,010 ಲಸಿಕೆಗಳಿವೆ ಎಂದು ಹೇಳಿದೆ. ದೇಶದಲ್ಲಿ ಸೋಮವಾರ ಚಿನ್ನದ ಬೆಲೆ ಕೊಂಚ ಇಳಿಕೆಯಾಗುವ ಮೂಲಕ ಆಭರಣ ಪ್ರಿಯರಿಗೆ ಸಿಹಿ ಸುದ್ದಿ ನೀಡಿದೆ. 1 ಗ್ರಾಂ ಚಿನ್ನದ ಬೆಲೆ 4,807 ರೂಪಾಯಿ ದಾಖಲಾಗಿದೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ 10 ಗ್ರಾಂ ಚಿನ್ನದ ಬೆಲೆಗೆ 44,180 ರೂಪಾಯಿ ಮತ್ತು 10 ಗ್ರಾಂ ಅಪರಂಜಿ ಚಿನ್ನದ ಬೆಲೆ 48,200 ರೂಪಾಯಿ ದಾಖಲಾಗಿದೆ. ದೇಶದಲ್ಲಿ ಬೆಳ್ಳಿ ಬೆಲೆ ಕೆಜಿಗೆ 63,600 ರೂಪಾಯಿ ದಾಖಲಾಗಿದೆ. ಇದೇ ಕ್ಷಣದ Speednews. ಇನ್ನು ಜಾಹೀರಾತು.
ನಿಧಿ ಫ್ಯಾಷನ್ ಎಂಬ್ರಾಯ್ಡರಿ ಸ್ಟುಡಿಯೋ. ಒಂದೇ ಸೂರಿನಡಿ ನಿಮ್ಮ ಬಟ್ಟೆಯ ಎಲ್ಲ ಎಂಬ್ರಾಯ್ಡರಿ ವರ್ಕ್ ಲಭ್ಯ. ನಮ್ಮಲ್ಲಿ ವಿವಿಧ ನಮೂನೆಯ ಎಂಬ್ರಾಯ್ಡರಿ ಡಿಸೈನ್ ಮಾಡಿಕೊಡಲಾಗುವುದು. ಫ್ಯಾಷನ್ ಡಿಸೈನ್ ಕೋರ್ಸ್ ಮಾಡಿದಂತಹ ಅತ್ಯುತ್ತಮ ಪರಿಣಿತಿ ಹೊಂದಿದ ಟೈಲರ್ರಿಂದ ಆಕರ್ಷಕ ಎಂಬ್ರಾಯ್ಡರಿ ವರ್ಕ್ಸ್ ನಿಮಗೆ ಬೇಕಾದಂತೆ ವಿವಿಧ ವಿನ್ಯಾಸದಲ್ಲಿ ಸಿದ್ಧಪಡಿಸಿಕೊಡಲಾಗುತ್ತದೆ. ಇದರೊಂದಿಗೆ ಆರಿ ಎಂಬ್ರಾಯ್ಡರಿ ವರ್ಕ್ಸ್, ಮಗ್ಗಂ ಎಂಬ್ರಾಯ್ಡರಿ ವರ್ಕ್ಸ್, ಜರ್ದೋಸಿ ಎಂಬ್ರಾಯ್ಡರಿ ವರ್ಕ್ಸ್. ನಿಮಗೆ ಬೇಕಾದ ಯಾವುದೇ ಮಾದರಿಯ ಆಯ್ಕೆ ಸೂಚಿಸಿದಲ್ಲಿ ಅದೇ ರೀತಿಯ ಬ್ಲೌಸ್, ಲೆಹೆಂಗಾ ಡ್ರೆಸ್, ಮದುವೆ ಕಾರ್ಯಕ್ರಮಕ್ಕೆ ತೊಡುವ ಅತ್ಯಾಕರ್ಷಕ ವಿವಿಧ ನಮೂನೆಯ ಎಂಬ್ರಾಯ್ಡರಿ ಬಟ್ಟೆಗಳು, grand pattern, gown, hip belt ಎಲ್ಲವನ್ನ ಅತಿ ಕಡಿಮೆ ದರದಲ್ಲಿ ನಾವೇ ಸಿದ್ಧಪಡಿಸಿಕೊಡುತ್ತೇವೆ. 365 ದಿನಗಳಲ್ಲೂ ಹೊಸ ಹೊಸ ಆಫರ್ಗಳು ನಿಮಗಾಗಿ. ಅತ್ಯುತ್ತಮ ಹೊಸ ವಿನ್ಯಾಸದ ಎಂಬ್ರಾಯ್ಡರಿ ವರ್ಕ್ಸ್ಗಳು 350 ರೂಪಾಯಿ ದರದಿಂದ ಪ್ರಾರಂಭ. ನಿಮಗಾಗಿ ನಿಮ್ಮ ಆಯ್ಕೆಯ ಎಂಬ್ರಾಯ್ಡರಿ ವರ್ಕ್ಸ್ಗಾಗಿ ಇಂದೇ ಭೇಟಿ ನೀಡಿ Nidhi Fashion Embroidery Studio, shop number 478/7, Radha Complex, Civil Court Road, ಮೊದಲನೇ ಮಹಡಿ, ನಮನ್ ಬೇಕರಿ ಹತ್ತಿರ, ಕಾರವಾರ.